ಮುಕ್ತಾಯವಾಗುತ್ತೆ.
ಸರ್, ಎಷ್ಟು ದಿನ ನಡೆಯುತ್ತೆ?
ಇಂದುಕಾಂತಿವದನಂ ಕೇಯೂರಹಾರಾನ್ವಿತಂ ದಿವ್ಯರಣೇ ವಿಭೂ ನೇತ್ರೈಸ್ತಭಿರ್ಶೋಭಿತಂ ಅಂಭೋಜ ಅಭಯಶಕ್ತಿ ಕುಕ್ಕುಟಧರಂ ಬಾಲೇಂದು ಖಂಡೋಜ್ವಲಂ ಶ್ರೀ ಸುಬ್ರಹ್ಮಣ್ಯ ಉಪಾಸ್ಮಹೇ ಪ್ರಣಮತಾಂ ಇಷ್ಟಾರ್ಥ ಸಿದ್ಧಿಪ್ರದಂ. 133 ವರ್ಷಗಳ ಕಾಲ ಈ ಸುಬ್ರಹ್ಮಣ್ಯನಿಗೆ ರಥ ಇಲ್ಲಿ
ಕಾರ್ಯದರ್ಶಿ. ಇದು ಯಾವ ಟಿವಿ ಇದು?
ಸರ್, ಇವತ್ತು 133ನೇ ವರ್ಷದ ಸುಬ್ರಹ್ಮಣ್ಯ ದೇವರ ರಥೋತ್ಸವ ಅದ್ದೂರಿಯಾಗಿ ನಡೀತಾ ಇದೆ. ಏನ್ ಹೇಳ್ತೀರಾ?
ಯಾವ ಚೆನ್ನಾಗಿ ಇನ್ನೂ ಜನಗಳು ಬರ್ತಾ ಇದ್ದಾರೆ, ಅವರಿಗೆಲ್ಲ ಸಂತೃಪ್ತಿ ಪಡಿಸ್ಬೇಕಿಲ್ಲಿ. ಆಮೇಲೆ ಇದು ಅನ್ನದ ಅಂತಲೇ ಹೆಸರು. ಹಾಗಾಗಿ ನಾವೆಲ್ಲ ಜನಾಂಗ ಭೇದ ಇಲ್ದಂಗೆ ಮಾಡ್ತಾ ಇದ್ದೀವಿ. ದಯವಿಟ್ಟು ಎಲ್ಲ ಅಂತ ಕೇಳ್ಕೊತೀವಿ.
ಸರ್, ಸುಬ್ರಹ್ಮಣ್ಯ ಸ್ವಾಮಿಯ ಇತಿಹಾಸ, ವಿಶೇಷತೆ?
ಇದು ಇಲ್ಲಿ ಸುಬ್ರಾಯನ್ ಕೊಳ ಅಂತ ಇದೆ ಚಿಕ್ಕೆರೆ ಹತ್ರ. ಅಲ್ಲಿ ಸಿಕ್ಕಿದ್ದು ಇದು ದೇವ್ರನ್ನ ತಗೊಂಬಂದು ಪ್ರತಿಷ್ಠಾಪನೆ ಮಾಡಿ ಅದು ಒಂದು ಕತೆ. 133 ವರ್ಷ ಇದೆ. ಈಗ ನಾವೇ ಹೆಚ್ಚು ಕಮ್ಮಿ 55 ವರ್ಷದಿಂದ ನೋಡ್ತಾ ಇದ್ದೀವಿ. ಇನ್ನು ಇದೆ, ಹಾಗಾಗಿ ನಡೀತಾ ಇದೆ ಚೆನ್ನಾಗಿ.
ಸರ್, ರಥೋತ್ಸವ ಹರಿಬೇಕಾದ್ರೆ ಗರುಡ ಬಂದು ಪ್ರದಕ್ಷಿಣೆ ಆಗ್ತದೆ ಅಂತ ಹೇಳಿ.
ಗರುಡ ಬರ್ತದೆ, ಬಟ್ ನಾವು ಅದಕ್ಕೆ ಜಾಸ್ತಿ ಪ್ರಾಶಸ್ತ್ಯ ಕೊಡೋದಿಲ್ಲ. ನಾವು ದೇವರು ಧಾರ್ಮಿಕ ಕಾಂಕರಲ್ಲಿ ಕೆಲಸದಲ್ಲಿ ಪಾಲ್ಗೊಳ್ಳೋದ್ರಿಂದ ಅದು ಬರುತ್ತೆ, ಅದು ಸತ್ಯ ಅಂತ ಜನ ತಿಳ್ಕೊಂಡಿದ್ದಾರೆ. ಅದೆಲ್ಲದನ್ನು ಒಳ್ಳೇದಾಗ್ಲಿ ಅಂತ ನಾವು ಕೇಳೋದು. ಈ ಪ್ರತಿ ವಿಶೇಷ ಏನಿಲ್ಲ, ಜನ ಜಾಸ್ತಿ ಆಗ್ತಾ ಇದ್ದಾರೆ ಅಷ್ಟೇ. ಆಯ್ತು.
ಮುಕ್ತಾಯವಾಗುತ್ತೆ.
ಸರ್, ಎಷ್ಟು ದಿನ ನಡೆಯುತ್ತೆ ರಥೋತ್ಸವ? ಸರ್, ತರೀಕೆರೆ ಪಟ್ಟಣದಲ್ಲಿ ಇವತ್ತು ಅದ್ದೂರಿಯಾಗಿ ನಡೀತಾ ಇದೆ. ಸುಬ್ರಹ್ಮಣ್ಯ ಸ್ವಾಮಿಯ ವಿಶೇಷತೆ ಮತ್ತೆ ಇತಿಹಾಸ.
ಆರಾಮ್ಸೆ ಕೂಡಿ. ಸರ್, ನಿಮ್ಮ ಹೆಸರು?
ಮಂಜುನಾಥ.
ಮಂಜುನಾಥ ಅಂತ ಹೇಳಿ.
ಮಾಜಿ MADB chairman ಮತ್ತು ಮಾಜಿ ಪುರಸಭಾಧ್ಯಕ್ಷ, ತರೀಕೆರೆ.
ತರೀಕೆರೆ. ಸರ್, ಅದು ದೇವಸ್ಥಾನದ ವಿಶೇಷತೆ ಬಗ್ಗೆ ಏನ್ ಹೇಳ್ತೀರಾ ಇವತ್ತಿನ ದಿನ?
ಇವತ್ತು ತುಳು ಷಷ್ಠಿ, ಷಷ್ಠಿ ದಿವಸ ರಥೋತ್ಸವ ಇಲ್ಲಾಗುತ್ತೆ. ಬಹಳ ಜನ ಭಕ್ತಾದಿಗಳು ಬಂದು ಸೇರ್ತಾರೆ. ಅದರಲ್ಲೂ ಈ ವರ್ಷ ಕಂಟಿನ್ಯೂಸ್ 4 ದಿವಸ ರಜೆ ಇರೋದ್ರಿಂದ ಭಕ್ತರು ಹೆಚ್ಚಿಗೆ ಇದ್ದಾರೆ. ಮತ್ತು ಇದಕ್ಕೋಸ್ಕರ ಎಲ್ಲಿಂದ, ಬೆಂಗಳೂರಿಂದ, ಸುತ್ತ ಭದ್ರಾವತಿ, ಶಿವಮೊಗ್ಗ, ಅಜ್ಜಂಪುರ ಮತ್ತು ತರೀಕೆರೆಯವರು ಇಲ್ಲಿ ಬಂದ ವರ್ಷ ಬಂದವರು ಮತ್ತು ಬರ್ತಾನೆ ಇರ್ತಾರೆ. ಇದು ತುಂಬ ಚೆನ್ನಾಗಿ ನಡೆಯುತ್ತೆ. ಅನ್ನದಾನದ ವ್ಯವಸ್ಥೆನೂ ಇರುತ್ತೆ. ಎಲ್ಲರಿಗೂ ಪ್ರಸಾದದ ವ್ಯವಸ್ಥೆ. ಈಗ ಈಶ್ವರ ದೇವಸ್ಥಾನದ ಹತ್ರ ಎಲ್ಲರಿಗೂ ಪ್ರಸಾದ ಕೊಡ್ತಾ ಇದೆ. ಚೆನ್ನಾಗಾಗತ್ತೆ.
ಅಲ್ಲ ಸರ್, ಈಗ ಷಷ್ಠಿ ದಿನನೇ ಯಾಕೆ ರಥೋತ್ಸವವನ್ನ
ಅಲ್ಲ, ಸುಬ್ರಹ್ಮಣ್ಯ ಯಾವತ್ತು ಸುಬ್ರಹ್ಮಣ್ಯನೂ ಅಷ್ಟೇ.
ಸುಬ್ರಹ್ಮಣ್ಯ
ಸುಬ್ರಹ್ಮಣ್ಯದಲ್ಲಿ ಸುಬ್ರಹ್ಮಣ್ಯ ಷಷ್ಠಿ ದಿವಸ ನಡೆಯುತ್ತೆ. ಇವತ್ತಿಗೆ ಒಂದು ತಿಂಗಳ ಹಿಂದೆ. ಇಲ್ಲಿ ಅದಾದ ಒಂದು ಅದಕ್ಕೆ ಹೋಗಕ್ಕಾಗದವರು ಇಲ್ಲಿ ಒಂದು ತಿಂಗಳಲ್ಲಿ ಇಲ್ಲಿಗೆ ಬರ್ತಾರೆ.
ದೇವಸ್ಥಾನದ ಇತಿಹಾಸ ಏನಾದ್ರು ಇದೆಯಾ? ಅಂದ್ರೆ ಇಷ್ಟೇ?
133 ವರ್ಷದ ರಥೋತ್ಸವ ಇದು. ದೇವಸ್ಥಾನದ ಇತಿಹಾಸ ಅಂದ್ರೆ ಪುರಾತನವಾದ ದೇವಸ್ಥಾನ ಇತ್ತು. ಈಗ ಅದು ರೆನೋವೇಟ್ ಆಗಿ ಕಟ್ಟಿದೆ. ಚೆನ್ನಾಗಿ ನಡೀತಾ ಇದೆ.
ಚೆನ್ನಾಗಿ ನಡೀತಾ ಇದೆ.
ಹೌದು.
ಮತ್ತೆ ಗರುಡ ಪ್ರದಕ್ಷಿಣೆ ಹಾಕೋದು, ಮತ್ತೆ ಜನಗಳು ರಥಕ್ಕೆ ಮತ್ತು ಒಪ್ಪಂದ ಆಗ್ತಕ್ಕಂಥದ್ದು ಏನು ವಿಶೇಷತೆ ಇದು?
ಅದು ಮಾಮೂಲು. ಹೌದು. ಒಂದು ಸುಬ್ರಹ್ಮಣ್ಯ ರಥೋತ್ಸವ ಎಲ್ಲೆಲ್ಲಿ ನಡೆಯುತ್ತೆ, ಮಳವಳ್ಳಿ ಇರ್ಬೋದು, ಇದರಲ್ಲಿರ್ಬೋದು, ತೀರ್ಥಹಳ್ಳಿ ತಾಲೂಕಲ್ಲಿರ್ಬೋದು, ಬಿಜವಾಡಿ, ಎಲ್ಲ ಕಡೆ ನಾವು ಸುಬ್ರಹ್ಮಣ್ಯ ರಥೋತ್ಸವ ದಿವಸ ಸುಬ್ರಹ್ಮಣ್ಯನ ಸುತ್ತಲೂ ಗರುಡ ಬರ್ತಾನೆ ಅಂತ ಪ್ರತೀತಿ. ಎಲ್ಲ ನಾವು ಅಂತಿದ್ವಿ, ನಾನು ಸಣ್ಣ ಹುಡುಗ ಆಗಿದ್ದಾಗ, ದೇವ್ರು ನೋಡೋದ್ ಬಿಟ್ಟು ಎಲ್ಲ ಹದ್ದು ನೋಡ್ತಿರಲ್ಲ ಅಂತ. ಅವಾಗ ತಕ್ಷಣ ಪಕ್ಕದಲ್ಲಿದ್ದವ್ರು ಹೇಳಿದ್ರು, ಹದ್ದಲ್ಲ ಅದು, ಗರುಡನ ಮೇಲೆ ಸೂಕ್ಷ್ಮ ರೂಪದಲ್ಲಿ ಸುಬ್ರಹ್ಮಣ್ಯನೇ ಬರ್ತಾನೆ ಅಂತ. ಸೂಕ್ಷ್ಮ ರೂಪದಲ್ಲಿ ಇರ್ತಾನೆ, ಸುಬ್ರಹ್ಮಣ್ಯ ಬರ್ತಾನೆ, ಅದಕ್ಕೋಸ್ಕರ ಅದನ್ನ ಕೈ ಮುಗಿಯುದು ಅಂತ ಹೇಳಿ ಮಾತಾಡ್ತಾ ಇದ್ರು. ಚೆನ್ನಾಗಿ ನಡೆಯುತ್ತೆ.
ಅಷ್ಟು ವರ್ಷದಿಂದ ನಡ್ಕೊಂಡು ಬರ್ತಾ ಇದೆ.
ಮತ್ತೆ ಹೌದೌದು.
Okay sir, thank you.
Rao ಅಂತ ನಮ್ಮ ತರೀಕೆರೆ ಅವರವರೇ.
Tarikere ಅವರು.
ಇದು
ಇದೇ ಊರು. ಮತ್ತೆ ಅಮೆರಿಕದಲ್ಲಿ ಅರ್ಚಕ.
ಅಲ್ಲಿ ನಮ್ಮೊಂದು ದೇವಸ್ಥಾನ ಇದೆ. ನಾ ಈ ಊರಲ್ಲೇ ಹುಟ್ಟಿ ಬೆಳೆದು, ನಮ್ಮ ವಂಶಸ್ಥರು, ನಮ್ಮ ತಂದೆ ತಾಯಿ, ಅಜ್ಜ ಅಜ್ಜಂದ್ರು, ನಮ್ಮ ಎಲ್ಲ ಏನಿದೆ ಮನೆತನ ಪ್ರತಿ ಕೂಡ ಇಲ್ಲೇ ಇರೋದ್ರಿಂದ ಈ ದೇವಸ್ಥಾನ ಅವಾಗಿಂದ ಇವಾಗಿನವರೆಗೆ ದೇವಸ್ಥಾನದ ವೃದ್ಧಿ ಮತ್ತು ಭಕ್ತರ ಮನಸ್ಸ ಇಷ್ಟ, ಈ ಇಚ್ಛೆ ಎಲ್ಲವೂ ಕೂಡ ಸಂಪೂರ್ಣವಾಗಿ ಪರಮಾತ್ಮ ಸುಬ್ರಹ್ಮಣ್ಯ ಅಂತಂದ್ರೆ ವರವನ್ನು ಕೊಡುವಂತವನಾಗಿದ್ದಾನೆ. ಹೀಗಾಗಿ ಇಂತಹ ಒಂದು ದಿವ್ಯ ನನಗೆ ನನಗೆ ಎಳ್ಕೊಂಡು ಬರ್ತಾ ಇದೆ. 30 ವರ್ಷ ಆಯ್ತು ನಾನು ಅಮೆರಿಕಾಗೆ ಹೋಗಿ ಅಲ್ಲಿ ದೇವಸ್ಥಾನದಲ್ಲಿ ಅರ್ಚನೆ ಮಾಡ್ತಾ ಇದ್ದೀನಿ. ಶಿವನ ದೇವಸ್ಥಾನ ಶಿಕಾಗೋದಲ್ಲಿರುವಂತಹದ್ದು ನಂಬಿ ಬಂದಿದ್ದೇನೆ. ಹಾಗಾಗಿ ನಮ್ಮ ವಂಶ ಎಲ್ಲವೂ ಕೂಡ ಆ ಪರಮಾತ್ಮನ ಕೃಪೆಯಿಂದ ಸಂಪೂರ್ಣವಾಗಿ ನಮಗೆ ಅನುಗ್ರಹ ಮಾಡಿದ್ದಾನೆ ದೇವರು. ಹಾಗಾಗಿ ಸುಬ್ರಹ್ಮಣ್ಯನ ಮಹಾಮಹಿಮ ಸುಬ್ರಹ್ಮಣ್ಯ, ಸಕಲ ರೂಪ ಸುಬ್ರಹ್ಮಣ್ಯ, ಸಂತಾನ ಪ್ರದಾಯಕ ಸುಬ್ರಹ್ಮಣ್ಯ ಮತ್ತು ನಮ್ಮ ಕಲಿಯುಗದಲ್ಲಿ ಬಾಧ ವಿವಾಹ ಆಗ್ತದೆ, ಮಕ್ಕಳಾಗದೇ ಮಕ್ಕಳಾಗ್ತದೆ, ಇನ್ಯಾವ್ದಾದ್ರು ಅಥವಾ ಇನ್ಯಾವ್ದಾದ್ರು ಒಂದು ಸಂಬಂಧವಾಗಿರ್ತಕ್ಕಂಥ ಕೆಟ್ಟ ಕೆಟ್ಟ ದೃಷ್ಟಿ ಇದೆ ಎಲ್ಲ ಈ ಮಹಾಮಹಿಮನಾಗಿರ್ತದೆ ಸುಬ್ರಹ್ಮಣ್ಯ. ತರೀಕೆರೆ ಸುಬ್ರಹ್ಮಣ್ಯ ದೇವರ ಈ ಒಂದು ಪೌಷ್ಯ ಮಾಸದ ಮಾಡುವಂತಹ ಏನು ಮಹಾರಥೋತ್ಸವ ಇದೆ, ಇದೆಲ್ಲ ಅತ್ಯಂತ ವಿಶೇಷವಾಗಿರುವಂತಹದ್ದು. ಹಾಗಾಗಿ ಶ್ರೀ ಅವರ ವಿಮಾನ ಗೋಪುರ ಪ್ರತಿಷ್ಠೆ ಆಗಿದೆ, ಇದು ಬಂದು ನೆಲೆಸಿದ್ದಾರೆ. ಇದು ಒಂದು ಹಾಗಾಗಿ ಭಕ್ತರಿಗೆ ವಿಶೇಷವಾಗಿ ಸುತ್ತಿರತಕ್ಕಂಥ ಭಾರತದಲ್ಲಿ ವಾಸ ಮಾಡುವಂತಹ ಅವರಿಗೆ ಎಲ್ಲರೂ ಈ ಮಹಾಮಹಿಮ ದರ್ಶನವನ್ನು ಮಾಡಿಕೊಂಡು ಈ ಪುನೀತರಾಗಿ ಈ ನಿಮಗೆ ಪಡೆದುವಂತವರಾಗಿ ಸಕಲ ನಾನು ಬೇಡ್ಕೊಂಡು ನಿಮಗೆ ಆಶೀರ್ವಾದ.
ಸರ್ ನಮಸ್ತೆ, ನಿಮ್ಮ ಹೆಸರು?
ಪ್ರಕಾಶ್ ಮಾಜಿ ಪುರಸಭಾಧ್ಯಕ್ಷ ತರೀಕೆರೆ. ಇದು ಇತಿಹಾಸ ಪೂರ್ವಕ ಬಂದಿರಂತ ರಥೋತ್ಸವ, ಸುಬ್ರಹ್ಮಣ್ಯ ರಥೋತ್ಸವ ಭಾರಿ ವಿಶೇಷ. ಇಲ್ಲಿ ಮೂಲ ತರೀಕೆರೆ ಪಟ್ಟಣದಲ್ಲಿ, Chikkmagluru ಡಿಸ್ಟಿಕ್ ತರೀಕೆರೆ ಪಟ್ಟಣದಲ್ಲಿರೋದು. ಇಲ್ಲಿ ತುಂಬಾ ನಂಬಿಕೆ ಇರೋಂಥ ದೇವರು. ನಾವೆಲ್ಲ ತಲತಲಾಂತರದಿಂದ ತರೀಕೆರೆ ತಾಲೂಕು, Chikkmagluru ಜಿಲ್ಲೆಗೆ ತರೀಕೆರೆ ತಾಲೂಕಿನ ಭಕ್ತರಾಗಿದ್ವಿ. ಇದು ರಥೋತ್ಸವದ ವಿಶೇಷ ಏನಂದ್ರೆ, ಇಲ್ಲಿ ಒಂದು ಇಂಥ ವಿಸ್ಮಯ ಕಾಲದಲ್ಲೂ ಸೈನ್ಸ್ ಮುಂದುವರೆದು ಸಹ ಇಲ್ಲಿ ನಮ್ಗೊಂದು ನಂಬಿಕೆ ಏನಪ್ಪಾ ಅಂದ್ರೆ, ಪವಿತ್ರ ದೇವಸ್ಥಾನ ಸುಬ್ರಹ್ಮಣ್ಯ ಅಂದ್ರೆ ಒಂದು ಗರುಡ ಬರುತ್ತೆ, ಅದ್ರ ನಂತರ ರಥೋತ್ಸವ ಕಾರ್ಯಕ್ರಮ ಆಗ್ತದೆ. ನಮ್ಗೆಲ್ರಿಗೂ ಒಳ್ಳೇದಾಗುತ್ತೆ, ಈ ಲೋಕಕ್ಕೆ ಒಳ್ಳೇದಾಗ್ಲಿ, ಎಲ್ಲ ನಾಡಿಗೆ ಒಳ್ಳೇದಾಗ್ಲಿ ಅಂತೇಳಿ ರೈತಾಪಿಗಳಿಗೂ ಮತ್ತು ಎಲ್ಲ ಸಮಸ್ತ ಜೀವಿಗಳಿಗೂ ಒಳ್ಳೇದಾಗ್ಲಿ ಅಂತ ಈ ಸಂದರ್ಭದಲ್ಲಿ ಭಗವಂತನ ಆಶೀರ್ವಾದ ಪಡಿತೀವಿ.
ಶಂಕರನಾರಾಯಣ ತರೀಕೆರೆ ಸುಬ್ರಹ್ಮಣ್ಯ ರಥೋತ್ಸವದ ಪ್ರಯುಕ್ತ ನಮ್ಮ ಇದೇ ಊರಿನವರು ಇಲ್ಲಿ ಅಣ್ಣಪ್ಪನ ಬೀದಿ ಒಳಗೆ ವಾಸವಾಗಿದ್ದೀವಿ. 133ನೇ ವರ್ಷದ ರಥೋತ್ಸವ ಭಾಳ ಗ್ರ್ಯಾಂಡಾಗಿ ನಡೆಯುತ್ತೆ. ಸಹಸ್ರಾರು ಜನರು ಸೇರ್ತಾ ಇದ್ದಾರೆ. ನೋಡಿ ಭಾಳ ಸಂತೋಷ ಮಾಡಬೇಕು. ರಥ ಮುಂದೆ ಹೋಗಿದ್ದಾರೆ, ದೇವರು ಮುಂದಕ್ಕೆ ಹೋಗಿದೆ. ಚಿಕ್ಕೇರಿಗೆ ಹೋಗಿ ಚಿಕ್ಕೇರಿಗೆ ವಾಪಸ್ ಬಂದು ರಥ ಮುಂದೆ ಶುರು ಆಗಿದೆ, ರಥ ಎಳೀತಾರೆ.
ಸುಬ್ರಹ್ಮಣ್ಯ ಸ್ವಾಮಿ ಇತಿಹಾಸ ಏನಿದೆ?
ಸುಬ್ರಹ್ಮಣ್ಯ
ಇತಿಹಾಸ.
ಇತಿಹಾಸ ಅಂತ ಗೊತ್ತಿಲ್ಲಪ್ಪ. ಇದು ಸುಬ್ರಹ್ಮಣ್ಯ ದೇವರು ಚಿಕ್ಕೆರೆ ಒಳಗೆ ಸಿಕ್ಕಿರೋದು. ಅದು ಸುಮಾರು ವರ್ಷದಿಂದ ಇಲ್ಲಿ ಬಂದು ನೆಲೆಸಿರೋದು. ಹಾಗಾಗಿ 133ನೇ ವರ್ಷದ್ದು ಗ್ರ್ಯಾಂಡ್ ನಡೀತಾ ಇದೆ. ಸಾರ್ವಜನಿಕರು ಸಹಕಾರ ಕೊಡ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಸೇರ್ಬೋದು.